ನಮಸ್ಕಾರ ಸ್ನೇಹಿತರೆ, KANNADA COMPETITIVE WORLD YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವುದೇ ಕಂಪ್ಯೂಟರ್ ಸೆಂಟರ್ಗೆ ಹೋಗದೆ SSP ಅರ್ಜಿ ಸಂಖ್ಯೆಯನ್ನು ಹೇಗೆ ಪಡೆಯುವುದು ಎಂದು ಈ ಒಂದು ವಿಡಿಯೋದಲ್ಲಿ ನೋಡಬಹುದು. ಮೊದಲಿಗೆ ನೀವು ನಿಮ್ಮ ಮೊಬೈಲ್ನಲ್ಲಿರುವ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ssp.karnataka.government.in scholarship ಅಂತ ಇದೆಯಲ್ಲ, ಹೀಗೆ ಟೈಪ್ ಮಾಡಿಕೊಂಡು ಮುಂದೆ ಹೋಗಿ. ಹೋದ ತಕ್ಷಣ ಇಲ್ಲಿ ಅಫಿಷಿಯಲ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ SSPದು ಅಫಿಷಿಯಲ್ ಓಪನ್ ಆಗೈತಿ. SSP ಅಂತ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿರಿ, ಇಲ್ಲಿ ಒಂದು SSPಯ ಹೊಸ ಪೇಜ್ ಓಪನ್ ಆಗುತ್ತೆ. ಈ ಒಂದು ಪೇಜನ್ನು ನೀವು ಈಗ ಹೀಗೆ ಚಿಕ್ಕ ಸೈಜಿನಲ್ಲಿ ಇದ್ದರೆ ನೀವು ಇದನ್ನು ದೊಡ್ಡ ಸೈಜ್ ಮಾಡಬೇಕಾದ್ರೆ ಇಲ್ಲಿ ಡೆಸ್ಕ್ಟಾಪನ್ನು ಆನ್ ಮಾಡ್ಕೊಳ್ಳಿ. ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ. ಆನ್ ಆದ ತಕ್ಷಣ ಈ ಕಡೆ ನೋಡ್ಬೋದು, ಎಡಗಡೆ ಇರೋದು ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕಾಗುತ್ತದೆ. ನಿಮ್ಮ ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಇಲ್ಲಿ ಪ್ರೊಸೀಡ್ ಅಂತ ಹೊಡೀರಿ. ಇಲ್ಲಿ ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಕ್ಲಿಕ್ ಟು ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ವೇಟ್ ಮಾಡಿ ಸ್ನೇಹಿತರೆ, ಸರ್ವರ್ ಬಿಜಿ ಇರೋದ್ರಿಂದ ಯಾಕೋ ಬರ್ತಾ ಇಲ್ಲ. ನೀವು ಈ ಥರ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಹಾಕಿ ಮುಂದೆ ಹೋಗಬೇಕು. ಈ ಥರ ಬರುತ್ತೆ. ಈ ಥರ ಬಂದಾಗ ಇಲ್ಲಿ ಏನೇನು ಇರುತ್ತೆ ನೋಡಿರಿ. ಆಧಾರ್ ಸಂಖ್ಯೆಯನ್ನು ನಮೂದಿಸಬೇಕು ಮತ್ತು ನಿಮ್ಮ ಆಧಾರ್ ಸಂಖ್ಯೆಯಲ್ಲಿ ಇರುವಂತಹ ಹೆಸರು ಏನಿರುತ್ತೆ ಆ ಹೆಸರನ್ನು ನಮೂದಿಸಬೇಕು. ನಮೂದಿಸಿದ ತಕ್ಷಣ ಇಲ್ಲಿ ಒಂದು ಬಾಕ್ಸ್ ಕಾಣುತ್ತೆ. ಈ ಬಾಕ್ಸ್ನಲ್ಲಿ ಆಲ್ರೆಡಿ ನಾನು ಕ್ಲಿಕ್ ಮಾಡಿದ್ದೇನೆ. ಈ ಬಾಕ್ಸನ್ನು ನೀವು ಕ್ಲಿಕ್ ಮಾಡಿದ್ರೆ ಮಾತ್ರ ಮುಂದೆ ಹೋಗಲಿಕ್ಕೂ ಸಾಧ್ಯ ಆಗುತ್ತದೆ, ಇಲ್ಲಾಂದರೆ ಮುಂದೆ ಹೋಗಲು ಸಾಧ್ಯವಾಗುವುದಿಲ್ಲ. ಮುಂದೆ ಹೋಗಿ ನಂತರ ನಿಮ್ಮ OTPಯನ್ನು ಲಾಗಿನ್ ಮಾಡಬೇಕು. ಆಧಾರಕ್ಕೆ ಲಿಂಕ್ ಇರುವ ಫೋನ್ ನಂಬರ್ಗೆ OTP ಬರುತ್ತೆ. OTP login ಮಾಡಿದ ತಕ್ಷಣ ಪಾಸ್ವರ್ಡ್ ನೀವು ಅಲ್ಲಿ ಕುಂದಿರಿಸ್ಬೋದು. ಪಾಸ್ವರ್ಡ್ ಕುಂದಿರಿಸಿ ನಿಮ್ಮ SSP_ID ಮತ್ತು ಪಾಸ್ವರ್ಡನ್ನು ಸೆಟ್ ಮಾಡಿಕೊಳ್ಬೇಕು. ಅದನ್ನು ನೀವು ಸೇವ್ ಮಾಡಿಕೊಂಡು ಇಟ್ಕೊಂಡ್ರೆ ಒಳ್ಳೆಯದು. ಮುಂದೆ ನೀವು SSP ಹಾಕಲು ಅಥವಾ ನೀವು SSP amount check ಮಾಡಲು ಹೋದರೆ ನೀವು ಆರಾಮಾಗಿ ನೀವು ಇದು ಮಾಡ್ಬೋದು. ಮತ್ತೆ ನೀವು ಬ್ಯಾಕ್ ಬಂದು SSP ಅಂತ ಟೈಪ್ ಮಾಡಿ ನಂತರ ಕಾಣುವಂತಹ ಬಲಗಡೆ ಇರುವಂಥ ಬಾಕ್ಸಿಗೆ ಕ್ಲಿಕ್ ಮಾಡಿದ ನಂತರ ನೀವು ನೋಡ್ಬೋದು ಇಲ್ಲಿ.
ಇಲ್ಲಿ ನೋಡ್ಬೋದು, ನೀವು ಸೆಟ್ ಮಾಡಿರುವಂತಹ SSP ID ಮತ್ತು ಪಾಸ್ವರ್ಡನ್ನು ಈ ಒಂದು ಬಾಕ್ಸ್ನಲ್ಲಿ ಅಥವಾ ಈ ಒಂದು ಮೆನುನಲ್ಲಿ ತುಂಬಿದೆ. ತುಂಬಿ ಇಲ್ಲಿ ಕಾಣುವಂತಹ ಕ್ಯಾಪ್ಚರ್, ಇಲ್ಲಿ ನೀವು ಅಕ್ಷರಗಳು ಕಾಣ್ತಾ ಇದೀವಲ್ಲ, ಆ ಕ್ಯಾಪ್ಚಾನ್ನು ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಇಲ್ಲಿ StudentLogin ಅಂತ ಇರುತ್ತೆ ಅಲ್ವಾ, ಆ ಸ್ಟೂಡೆಂಟ್ ಲಾಗಿನನ್ನು ನೀವು ಕ್ಲಿಕ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ನೀವು SSPಯನ್ನು ಅಪ್ಲಿಕೇಶನ್ ಹಾಗೂ ಇನ್ನಿತರ ಅಮೌಂಟ್ಗಳು ಚೆಕ್ ಮಾಡ್ಕೋಬೋದು. ನಮಸ್ಕಾರ ಸ್ನೇಹಿತರೆ.